Hi, welcome to my channel allrounder M. ನಂದಿನಿ ಭಾಗ 54ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವೇದ ಮಂತ್ರಗಳ ಸಾಕ್ಷಿಯಾಗಿ ಬಾಜಾ ಭಜಂತ್ರಿಗಳ ಮಧ್ಯೆ ತಂದೆ ತಾಯಿಯ ಆನಂದ ಬಾಷ್ಪಗಳು, ಬಂಧುಗಳ ಆಶೀರ್ವಾದದೊಂದಿಗೆ ನಿವೇದಿತಳ ಕೊರಳಲ್ಲಿ ತಾಳಿ ಕಟ್ಟಿದನು ಪ್ರದೀಪ್. ತನ್ನ ಎದೆಯ ಮೇಲೆ ಇರುವ ತಾಳಿಯನ್ನು ಎಷ್ಟೋ ಅಪರೂಪವಾಗಿ ನೋಡಿಕೊಳ್ಳುತ್ತಿರುವ ನಿವೇದಿತ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಪ್ರದೀಪ್ ಪಾದಗಳನ್ನು ಮುದ್ದಾಡಿದವು. ಅವಳಿಗೆ ತಾಳಿ ಕಟ್ಟಿ ಹಣೆಯ ಮೇಲೆ ಮುತ್ತಿಟ್ಟನು ಪ್ರದೀಪ್. ಆ ದೃಶ್ಯವನ್ನು ನೋಡಿ ನಂದಿನಿಯ ಮನಸ್ಸು ಸಂತೋಷದಿಂದ ತುಂಬಿ ಕಣ್ಣಿಂದ ಆನಂದ ಬಾಷ್ಪಗಳು ಬಂದವು. ಗೌತಮ್ ಪ್ರೀತಿಯಿಂದ ಅವಳ ಭುಜದ ಮೇಲೆ ಕೈ ಹಾಕಿ ಹತ್ತಿರಕ್ಕೆ ಕರೆದುಕೊಂಡನು. ಮದುವೆಯ ಕಾರ್ಯಕ್ರಮ ಮುಗಿಯಿತು. ಎಲ್ಲರೂ ಊಟಗಳು ಮಾಡುತ್ತಿದ್ದಾರೆ. ರಾಜೇಶ್ ತನ್ನ ಜೊತೆ ಊಟ ಮಾಡುತ್ತಿರುವ ಪ್ರೀತಿಯ ಕಡೆ ನೋಡಿ, ಇವರ ಮದುವೆ ನೋಡಿದ್ರೆ ತಕ್ಷಣವೇ ಮದುವೆ ಮಾಡಿಕೊಳ್ಳಬೇಕು ಅಂತ ಅನಿಸ್ತಿದೆ, ಆದಷ್ಟು ಬೇಗ ಮುಹೂರ್ತ ಹಿಡಿಸಬೇಕು, ಏನಂತೀಯ ಎಂದನು ರಾಜೇಶ್ ನಗುತ್ತಾ. ನಿಮ್ಮಿಷ್ಟ ಎನ್ನುತ್ತಾ ಪ್ರೀತಿ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿಕೊಂಡಳು. ನೆಕ್ಸ್ಟ್ ಡೇ ರಿಸೆಪ್ಷನ್ ಶಿವರಾಮ್ ಮನೆಯಲ್ಲಿ ಅಂಗರಂಗ ವೈಭವದಿಂದ ನಡೆಯಿತು. ಗೌತಮ್ಗೆ ಅಲ್ಲಿಗೆ ಹೋಗುವುದು ಇಷ್ಟವಿಲ್ಲದಿದ್ದರೂ ವಿಶ್ವನಾಥ್ ಕಾವೇರಿಯ ಮನಸ್ಸು ನೋಯಿಸುವುದು ಇಷ್ಟವಿಲ್ಲದೆ ಹೋದನು. ಮೊದಲ ಬಾರಿ ಜೋಡಿಯಾಗಿ ಬರುತ್ತಿರುವ ಗೌತಮ್ ನಂದಿನಿಯನ್ನು ನೋಡಿ ಆರತಿಯನ್ನು ತೆಗೆದುಕೊಂಡು ಎದುರು ಹೋದಳು ಶಾರದಾ. ಗೌತಮ್ಗೆ ಇದೆಲ್ಲ ಇಷ್ಟವಿಲ್ಲದಿದ್ದರೂ ಮೌನವಾಗಿ ಇದ್ದನು. ಒನ್ ಟೈಮಲ್ಲಿ ಗೌತಮ್ ಅನ್ನುವ ಶಬ್ದವನ್ನೇ ಸಹಿಸಲಾರದ ಶಾರದಾ ಈ ದಿನ ಆರತಿ ಕೊಟ್ಟು ಆಹ್ವಾನಿಸಿದಳು. ಸುಶೀಲಮ್ಮ ಪ್ರತಾಪ್ರವರು ಆಶ್ಚರ್ಯ ಆನಂದದಿಂದ ನೋಡಿದರು. ಎರಡೂ ಕುಟುಂಬಗಳು ಹತ್ತಿರವಾಗುತ್ತಿರುವುದಕ್ಕೆ ಎಷ್ಟೋ ಹ್ಯಾಪಿಯಾಗಿ ಫೀಲ್ ಆದರು. ರಿಸೆಪ್ಷನ್ನಲ್ಲಿ ಎಲ್ಲೋ ದೂರದಲ್ಲಿ ಕುಳಿತುಕೊಂಡ ಗೌತಮ್ನನ್ನು ಕಣ್ಣೀರಿನಿಂದ ನೋಡುತ್ತಾ, ಎಲ್ಲ ಚೆನ್ನಾಗಿದ್ರೆ ನಾವೆಲ್ಲ ಜೊತೆಯಾಗಿ ಇರ್ತಿದ್ವಲ್ಲ ಎಂದಳು ಶಾರದಾ ಶಿವರಾಮ್ರವರ ಜೊತೆ. ಶಿವರಾಮ್ರವರು ದುಃಖದಿಂದ ನಿಟ್ಟುಸಿರು ಬಿಟ್ಟರು. ರಿಸೆಪ್ಷನ್ ಮುಗಿದ ಮೇಲೆ ಬಂಧುಗಳೆಲ್ಲ ಹೊರಟು ಹೋದರು. ಇವತ್ತು ಇಲ್ಲೇ ಉಳಿಯುವಂತೆ ಶಿವರಾಮ್ ಶಾರದಾ ರಿಕ್ವೆಸ್ಟ್ ಮಾಡಿದರು. ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಎಲ್ಲರನ್ನೂ ಕರೆದುಕೊಂಡು ಮನೆಗೆ ಹೊರಟು ಹೋದನು ಗೌತಮ್. ಮರುದಿನ ಪ್ರದೀಪ್ ಮನೆಯಲ್ಲಿ ಹೊಸ ಮದುವೆಯ ಜೋಡಿಗೆ ಫಸ್ಟ್ ನೈಟ್ ಏರ್ಪಾಟು ಮಾಡಿದರು. ಮಲ್ಲಿಗೆ ಹಾಗೂ ಗುಲಾಬಿ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಿದ ಫಸ್ಟ್ ನೈಟ್ ರೂಮಿನಲ್ಲಿ ವೈಟ್ ಕುರ್ತಾದಲ್ಲಿ ಮನ್ಮಥನ ಥರ ಮೆರೆಯುತ್ತಿರುವ ಪ್ರದೀಪ್ ಹೂಗಳ ಬೆಡ್ಡಿನ ಮೇಲೆ ಕುಳಿತುಕೊಂಡು ತನ್ನ ಪ್ರಾಣ ಸಖಿಗೋಸ್ಕರ ಎದುರು ನೋಡುತ್ತಿದ್ದಾನೆ. ಬಳೆಗಳ ಶಬ್ದ ಕೇಳಿಸಿ ತಲೆ ತಿರುಗಿಸಿ ನೋಡಿದನು. ಹಾಲಿನ ಕೆನೆಯ ಬಣ್ಣದ ಸೀರೆಯುಟ್ಟು ತಲೆಯಲ್ಲಿ ಮಲ್ಲಿಗೆ ಹೂ, ಮದುವೆಯ ಕಳೆಯಿಂದ ಇನ್ನಷ್ಟು ಸುಂದರವಾಗಿ ಕಾಣುತ್ತಿರುವ ಮುಖ, ಕೆನ್ನೆಯ ಮೇಲೆ ದೃಷ್ಟಿಚುಕ್ಕೆ, ಅವಳ ಬಣ್ಣಕ್ಕೆ ಎದ್ದು ಕಾಣುತ್ತಿರುವ ಕೊರಳಲ್ಲಿ ತಾಳಿ, ಕೈಗಳ ತುಂಬ ಬಳೆಗಳು, ಕೈಯಲ್ಲಿ ಹಾಲಿನ ಲೋಟದೊಂದಿಗೆ ಒಳೆಯುತ್ತಿರುವ ನಿವೇದಿತಳನ್ನ ಮುಗುಳ್ನಗೆಯಿಂದ ನೋಡುತ್ತಾ ಅವಳ ಹತ್ತಿರಕ್ಕೆ ನಡೆದನು.
ಅವನು ಹತ್ತಿರಕ್ಕೆ ಬರುತ್ತಿದ್ದರೆ ನಿವೇದಿತಳ ಹೃದಯ ಬಡಿತ ಜೋರಾಗಿ, ಕೈಗಳು ಸಣ್ಣದಾಗಿ ನಡುಗುತ್ತಿದ್ದಾವೆ. ಪ್ರದೀಪ್ ಹಾಲಿನ ಲೋಟವನ್ನು ತೆಗೆದುಕೊಂಡು ಟೇಬಲ್ ಮೇಲೆ ಇಟ್ಟು ನಿವೇದಿತಳ ಮುಖದ ಕಡೆಯೇ ನೋಡುತ್ತಿದ್ದಾನೆ. ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡ ನಿವೇದಿತಾ ಒಂದು ಸರಿ ಸಹ ತಲೆ ಎತ್ತಲಿಲ್ಲ. ಪ್ರದೀಪ್ ಸಣ್ಣದಾಗಿ ನಕ್ಕು ನಿವೇದಿತಾ ಎಂದು ಕರೆದನು. ನಿಧಾನವಾಗಿ ತಲೆ ಎತ್ತಿ ಅವನ ಕಡೆ ನೋಡಿದಳು. ಅವನು ಅವಳನ್ನೇ ನೋಡುತ್ತಾ ನಗುತ್ತಿದ್ದರೆ ಮತ್ತೆ ನೋಟ ತಿರುಗಿಸಿದಳು. ನೀನು ಇಷ್ಟೊಂದು ನಾಚಿಕೆ ಪಟ್ಟರೆ ಕಷ್ಟ ನಿವೇದಿತಾ ಎನ್ನುತ್ತಾ ಅವಳನ್ನ ಎರಡೂ ಕೈಗಳಿಂದ ಎತ್ತುಕೊಂಡನು. ನಿವೇದಿತಾ ಬೆಚ್ಚಿಬಿದ್ದು ಬ್ಯಾಲೆನ್ಸ್ಗೋಸ್ಕರ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಅವನ ಎದೆಗೆ ತಲೆ ಹಾನಿಸಿದಳು. ಅವಳನ್ನು ಬೆಡ್ ಮೇಲೆ ಕೂರಿಸಿ ಅವಳ ಪಕ್ಕದಲ್ಲಿ ಕುಳಿತುಕೊಂಡನು. ನಿವೇದಿತಾ ತಲೆ ಕೆಳಗಿಳಿಸಿಕೊಂಡು ಕೈಗಳನ್ನು ಉಜ್ಜಿಕೊಳ್ಳುತ್ತಿದ್ದರೆ ಅವಳ ಕೈಗಳನ್ನು ಹಿಡಿದುಕೊಂಡು ಟಕ್ಕೆಂದು ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟನು. ನಿವೇದಿತಾ ತುಟಿಗಳು ಸಣ್ಣದಾಗಿ ಅರಳಿದವು. ಅವಳ ಮುಖವನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಹಣೆಯ ಮೇಲೆ ಮುತ್ತಿಟ್ಟು ನಡುಗುತ್ತಿರುವ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ನಿವೇದಿತಾ ಅವನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ತುಟಿಗಳನ್ನು ಬಿಡದೆ ಅವಳ ಜೊತೆಯೇ ಬೆಡ್ ಮೇಲೆ ವಾಲಿದನು. ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇರುವ ಪ್ರೀತಿಯನ್ನು ತಿಳಿಯಪಡಿಸಿಕೊಳ್ಳುತ್ತಾ ಒಬ್ಬರಿಗೆ ಮತ್ತೊಬ್ಬರು ಮತ್ತಷ್ಟು ಹತ್ತಿರವಾದರು. ಎಷ್ಟೋ ಸಂಘರ್ಷಗಳ ಮಧ್ಯೆ ಹತ್ತಿರವಾದ ಅವರಿಬ್ಬರ ಮನಸ್ಸುಗಳ ಜೊತೆಗೆ ದೇಹಗಳು ಒಂದಾದವು. ಈ ಮೊದಲ ರಾತ್ರಿಯನ್ನ ಸುಂದರವಾದ ರಾತ್ರಿಯಾಗಿ ಬದಲಾಯಿಸಿಕೊಂಡರು. ಪ್ರದೀಪ್ ಎದೆಯ ಮೇಲೆ ತಲೆಯಿಟ್ಟು ಮಲಗಿಕೊಂಡಳು ನಿವೇದಿತಾ. ಅವಳ ಕೈಯನ್ನ ತನ್ನ ಕೈಯಿಂದ ಹಿಡಿದುಕೊಂಡು ಸಣ್ಣದಾಗಿ ಮುತ್ತಿಟ್ಟು, Nivedita, you are my lucky girl. ನೀನು ನನ್ನ ಲೈಫ್ನೊಳಗೆ ಬಂದ ಮೇಲೆ ನನ್ನ ಲೈಫ್ ಕಂಪ್ಲೀಟ್ ಆಗಿ ಬದಲಾಯಿತು. ಈಗ ಲೈಫ್ ತುಂಬ ಕೂಲಾಗಿ ಇದೆ ಎಂದನು ಪ್ರದೀಪ್ ಸಂತೋಷದಿಂದ. ನಿವೇದಿತಾ ತಲೆ ಎತ್ತಿ ಮುಗುಳ್ನಗೆಯಿಂದ ಅವನ ಕಡೆ ನೋಡಿದಳು. ಪ್ರದೀಪ್ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಮಲಗಿಕೊಂಡನು. ನಿವೇದಿತಾ ಸಂತೋಷದಿಂದ ಅವನನ್ನು ಹಗ್ ಮಾಡಿಕೊಂಡು ನಿದ್ದೆಗೆ ಜಾರಿಕೊಂಡಳು. ಬೆಳಗ್ಗೆ ಕಿಟಕಿಯಿಂದ ಸೂರ್ಯನ ಬೆಚ್ಚನೆಯ ಕಿರಣಗಳು ನಂದಿನಿಯ ಮುಖದ ಮೇಲೆ ಬೆಚ್ಚಗೆ ತಾಕುತ್ತಿದ್ದರೆ ಕಣ್ಣು ತೆರೆದಳು ನಂದಿನಿ. ಗೌತಮ್ ಸ್ನಾನ ಮಾಡಿ ಟವಲ್ ಕಟ್ಟಿಕೊಂಡು ರೆಡಿಯಾಗುತ್ತಿದ್ದಾನೆ. ಅವನ ದೃಢವಾದ ಮೈಕಟ್ಟನ್ನು, ಸಿಕ್ಸ್ ಪ್ಯಾಕ್ ಬಾಡಿಯನ್ನು ನೋಡಿ ನಾಚಿಕೆ ಪಡುತ್ತಾ ಕಣ್ಣುಗಳಿಗೆ ಕೈಗಳನ್ನು ಅಡ್ಡ ಇಟ್ಕೊಂಡು, ಇಷ್ಟು ಬೆಳಿಗ್ಗೆ ರೆಡಿ ಆಗ್ತಿದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ ಎಂದು ಕೇಳಿದಳು ನಂದಿನಿ. ನಮ್ಮೂರಿಗೆ ಎನ್ನುವ ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆನೇ ತಕ್ಷಣ ಬೆಡ್ ಮೇಲೆ ಹಿಂದೆ ಇಳಿದು ಅವನ ಎದುರಿಗೆ ನಿಂತುಕೊಂಡು, ಏನು ಊರಿಗ ಎಂದು ಕೇಳಿದಳು. ಅವಳ ಮುಖದಲ್ಲಿ ಭಾವನೆಗಳು ತಕ್ಷಣವೇ ಬದಲಾದವು. ಗೌತಮ್ ಅವಳ ಭುಜಗಳನ್ನು ಹಿಡಿದುಕೊಂಡು, ಹೌದು, ಊರಿಗೆ ಹೋಗ್ತಿದ್ದೀನಿ, ಯಾಕೆ ಆ ರೀತಿ ಆಗೋದೆ ಎಂದು ಕೇಳಿದನು. ಗೌತಮ್, ನೀನು ಆ ಊರಿಗೆ ಹೋಗ್ತೀನಿ ಅಂದ್ರೇನೆ ನನಗೆ ಭಯವಾಗ್ತಾ ಇದೆ. ಆ ಸೈಟ್ನಿಂದಲೇ ಅಲ್ವಾ ನಮಗೆ ಇಷ್ಟೊಂದು ತೊಂದರೆಗಳು ನಡೆದವು ಎಂದಳು ಅಳುಮುಖ ಇಟ್ಕೊಂಡು. ಹುಚ್ಚಿ, ಜೀವನ ಅಂದಮೇಲೆ ಪ್ರಾಬ್ಲಮ್ಸ್ ಕಾಮನ್. ಪ್ರಾಬ್ಲಮ್ಸನ್ನು ಫೇಸ್ ಮಾಡುತ್ತಾ ಮುಂದಕ್ಕೆ ನಡೆಯಬೇಕು. ಅದು ಬಿಟ್ಟು ಅಲ್ಲೇ ನಿಂತರೆ ಹೇಗೆ ಹೇಳು ಎಂದನು ಶರ್ಟ್ ಹಾಕಿಕೊಳ್ಳುತ್ತಾ. ಅದಲ್ಲ ಗೌತಮ್, ಫ್ಯಾಕ್ಟರಿ ಕಟ್ಟುವುದು ಮಾವನ ಡ್ರೀಮ್ ಅಂತ ನನಗೆ ಗೊತ್ತು. ನಾನು ಬೇಡ ಅನ್ನುವುದಿಲ್ಲ. ಆದರೆ ನೀನು ಹೋಗೋದೆ ಮ್ಯಾನೇಜ್ ಮಾಡಲು ಆಗುವುದಿಲ್ವಾ? ನಿನಗೆ ಏನಾದರೂ ಆದರೆ ನನಗೆ ತಡೆದುಕೊಳ್ಳುವ ಶಕ್ತಿ ಇಲ್ಲ ಎಂದಳು ಅಳುತ್ತಾ. ಓಯ್, ಅಳ್ಬೇಡ್ವೆ, ಈ ಗೌತಮ್ನನ್ನು ಯಾರೂ ಏನೂ ಮಾಡಲಾರರು. ಏನೋ ಸುಮ್ಮನೆ ಟಚ್ ಮಾಡಿ ಅವರ ಆಸೆಯನ್ನು ತೀರಿಸಿಕೊಳ್ಳುತ್ತಾರೆ. ಅದಕ್ಕೆ ನಾನು ರಿಟರ್ನ್ ಕೊಟ್ಟೆ ಅಷ್ಟೆ. ಇನ್ನು ಆ MLA ಮತ್ತೆ ಅಟ್ಯಾಕ್ ಮಾಡಲಾರನು. ಒಳ್ಳೆ ಕೆಲಸದ ಮೇಲೆ ಹೋಗುವಾಗ ನೀನು ಆ ರೀತಿ ಅಳಬಾರದು, ನನ್ನ ಚಿನ್ನ ಅಲ್ವಾ ಎಂದು ಪ್ರೀತಿಯಿಂದ ಹೇಳುತ್ತಾ ಕಣ್ಣೀರನ್ನು ಒರೆಸಿ ಅವಳನ್ನು ತನ್ನ ಹೃದಯಕ್ಕೆ ಅಪ್ಪಿಕೊಂಡನು. ಹಾಂ ಸರಿ, ನಾನು ಬೇಗ ರೆಡಿಯಾಗ್ತೀನಿ ಎಂದಳು ಅವನಿಂದ ದೂರ ಸರಿದು. ನೀನೇನಕ್ಕೆ ಎಂದು ಗೌತಮ್ ಹೇಳಿದಾಗ ಅವನನ್ನು ಗುರುಗುಟ್ಕೊಂಡು ನೋಡಿ, ಅಂದರೆ ನೀನೊಬ್ಬನೇ ಹೋಗ್ತಿದ್ದೀಯಾ? ನಾನು ಒಪ್ಪಿಕೊಳ್ಳುವುದಿಲ್ಲ, ನಾನು ಬರ್ತೀನಿ ಎಂದಳು. ಬೇಡ ನಂದು, ನಾನೊಬ್ಬನೇ ಹೋಗ್ತಿದ್ದೀನಿ, 2 ದಿನಗಳಲ್ಲಿ ಬಂದ್ಬಿಡ್ತೀನಿ ಎಂದು ಅವಳ ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟು ಕೆಳಗಡೆಗೆ ಹೋಗುತ್ತಿದ್ದರೆ ಗೌತಮ್ ನಿಲ್ಲು ಎಂದು ಅವನ ಹಿಂದೆಯೇ ಕೆಳಗಡೆಗೆ ಓಡಿದಳು Nandini. Good morning granny, good morning ತಾತ ಎಂದು ಕಾಫಿ ಕುಡಿಯುತ್ತಿರುವ ಸುಶೀಲಮ್ಮ ಪ್ರತಾಪ್ರವರ ಬಳಿ ಬಂದು ಅವರ ಪಕ್ಕದಲ್ಲಿ ಸೋಫಾದಲ್ಲಿ ಕುಳಿತುಕೊಂಡನು ಗೌತಮ್. ತಾತ, ನಮ್ಮ ಫ್ಯಾಕ್ಟರಿ ಆಲ್ಮೋಸ್ಟ್ ಕಟ್ಟಿರುವುದು ಮುಗಿದಿದೆ. ಇನ್ನೊಂದು ವಾರದಲ್ಲಿ ಓಪನಿಂಗ್ ಮಾಡಬಹುದು. ಈ 2 ದಿನಗಳು ಅಲ್ಲಿದ್ದು ಎಲ್ಲ ಗೈಡ್ ಮಾಡಿ ಬರ್ತೀನಿ ಎಂದನು. ಪ್ರತಾಪ್ರವರು ನಿಟ್ಟುಸಿರು ಬಿಡುತ್ತಾ, ನೀನು ಅಂದುಕೊಂಡಿದ್ದು ಸಾಧನೆ ಮಾಡಿದ್ದಕ್ಕೆ ಸಂತೋಷದಿಂದಲೂ ಗರ್ವದಿಂದಲೂ ಇದೆ. ಆದರೆ ಅಷ್ಟೇ ಭಯದಿಂದಲೂ ಸಹ ಇದೆ. ಯಾವ ಕಡೆಯಿಂದ ಯಾವ ಆಪತ್ತು ನಿನ್ನನ್ನು ಸುತ್ತಮುತ್ತುತ್ತದೆ ಅಂತ. ಮೊದಲೇ ಅವು ಖರೀದಾದ ಖನಿಜಗಳು, ಎಲ್ಲರ ದೃಷ್ಟಿ ನಿನ್ನ ಮೇಲೆಯೇ ಇರುತ್ತದೆ. ತುಂಬ ಹುಷಾರಾಗಿರಬೇಕು ಗೌತಮ್ ಎಂದರು ಪ್ರತಾಪ್ರವರು ಗೌತಮ್ ಭುಜದ ಮೇಲೆ ತಟ್ಟುತ್ತಾ. ಓಕೆ ತಾತ, ನೀವೇನು ವರಿ ಆಗ್ಬೇಡ್ರಿ ಎಂದನು ಗೌತಮ್ ನಗುತ್ತಾ. ಖರೀದಾದ ಖನಿಜಗಳು ಅಂತಿದ್ದೀರಾ, ಏನಿದಾವೆ ರೀ ಎಂದು ಕೇಳಿದಳು ಸುಶೀಲಮ್ಮ. ಗೌತಮ್ ಸುಶೀಲಮ್ಮನ ಕಡೆ ತಿರುಗಿ, ಅದರಲ್ಲಿ ಪ್ಲಾಟಿನಂ ಇನ್ನ ವ್ಯಾಲ್ಯೂಯಬಲ್ ಸ್ಟೋನ್ಸ್ ಇದ್ದಾವೆ ಗ್ರ್ಯಾನಿ. ಅದರಲ್ಲಿ ಮೈನಿಂಗ್ ಮಾಡಿದ್ರೆ ಒಂದು ವರ್ಷಕ್ಕೆ ನೂರಾರು ಕೋಟಿಗಳು ಆದಾಯ ಬರುವುದಲ್ಲದೆ ಸಾವಿರಾರು ಜನಕ್ಕೆ ಉದ್ಯೋಗ ಸಿಗುತ್ತದೆ.
ಡ್ಯಾಡ್ನ ಇಷ್ಟು ದಿನದ ಕನಸು ನೆರವೇರಲಿದೆ ಎಂದನು. ಸುಶೀಲಮ್ಮ ಸಂತೋಷ ಪಡುತ್ತಾ, ಎಷ್ಟೊಂದು ದೊಡ್ಡ ಶುಭವಾರ್ತೆ ಹೇಳ್ದೆ ಕಣೋ, ಅದಕ್ಕೇನಾ ಆ MLA ಅಷ್ಟೊಂದು ಹಿಂದೆ ಬೀಳುತ್ತಿದ್ದಾನೆ ಎಂದು ನಂದಿನಿಯ ಕಡೆ ನೋಡುತ್ತಾ, ಇದೆಲ್ಲ ನಮ್ಮ ಮೊಮ್ಮಗಳು ಈ ಮನೆಗೆ ಸೊಸೆಯಾಗಿ ಹೆಜ್ಜೆ ಇಟ್ಟಿದ ವೇಳಾ ವಿಶೇಷ ಎನ್ನುತ್ತಾ ಕೈಗಳಿಂದ ನಂದಿನಿಗೆ ದೃಷ್ಟಿ ತೆಗೆದಳು. ಇನ್ನ ನೀನು ಮುಟ್ಟಿದ್ದೆಲ್ಲ ಬಂಗಾರವೇ ಆಗುತ್ತೆ ಕಣೋ ಎಂದು ಗೌತಮ್ನನ್ನು ಪ್ರೀತಿಯಿಂದ ಹತ್ತಿರಕ್ಕೆ ಕರೆದುಕೊಂಡು, ಆದರೆ ಹೆಜ್ಜೆ ಹೆಜ್ಜೆಗೂ ಆಪತ್ತುಗಳೇ ಎದುರಾಗುತ್ತವೆ. ಆ ದೇವರ ದಯದಿಂದ ಏನೂ ನಡೆಯಲಿಲ್ಲ, ಆದ್ದರಿಂದ ಸರಿಹೋಯ್ತು, ಇಲ್ಲದಿದ್ದರೆ ಎಂದು ಕಣ್ಣಲ್ಲಿ ನೀರಾಕಿಕೊಂಡಳು ಸುಶೀಲಮ್ಮ. ಗ್ರ್ಯಾನಿ, ನೀನು ಮತ್ತೆ ಸ್ಟಾರ್ಟ್ ಮಾಡಬೇಡ, ನಿನ್ನನ್ನು ನೋಡಿ ಈ ಹುಚ್ಚಿ ಮತ್ತೆ ಸ್ಟಾರ್ಟ್ ಮಾಡುತ್ತಾಳೆ ಎಂದನು ಗೌತಮ್ ನಗುತ್ತಾ ನಂದಿನಿಯ ಕಡೆ ನೋಡಿ. ನಂದಿನಿ ಗೌತಮ್ ಕೈಗೆ ಕಾಫಿ ಕೊಟ್ಟಳು. ನೋಡು ಅಮ್ಮಮ್ಮ, ನನ್ನನ್ನು ಕರೆದುಕೊಂಡು ಹೋಗದೆ ನಿನ್ನ ಮೊಮ್ಮಗ ಮಾತ್ರ ಹೋಗುತ್ತಿದ್ದಾನೆ ಎಂದು ಕಂಪ್ಲೇಂಟ್ ಮಾಡಿದಳು ನಂದಿನಿ ಅಳುಮುಖ ಇಟ್ಕೊಂಡು. ಅವನು ಹೇಳುವುದು ಸರಿನೇ ಅಲ್ಲಮ್ಮ, ಮೊನ್ನೆ ತಾನೇ ಅಷ್ಟೊಂದು ದೊಡ್ಡ ಆಪತ್ತಿನಿಂದ ಹೊರಬಿದ್ದೆ. ಗೌತಮ್ ಒಬ್ಬನೇ ಹೋಗುತ್ತಾನೆ ಬಿಡು, 2 ದಿನಗಳೇ ಅಲ್ವಾ ಎಂದು ನಂದಿನಿ ತಲೆಯನ್ನ ಸವರುತ್ತಾ ಪ್ರೀತಿಯಿಂದ ಹೇಳಿದಳು ಸುಶೀಲಮ್ಮ. ಹೋಗಿ ಅಮ್ಮಮ್ಮ, ನೀವು ನಿಮ್ಮ ಮೊಮ್ಮಗ ಒಂದೇ. ಅವರು ಅಲ್ಲಿದ್ದರೆ ನಾನು ಇಲ್ಲಿ ಪ್ರಶಾಂತವಾಗಿ ಇರಲಾರೆನು. ನನ್ನನ್ನು ಕರೆದುಕೊಂಡು ಹೋಗು ಅಂತ ಹೇಳು ಅಮ್ಮಮ್ಮ ಪ್ಲೀಸ್ ಎಂದು ಚಿಕ್ಕ ಮಗುವಿನ ಥರ ದೀನಳಾಗಿ ಮುಖವನ್ನು ಇಟ್ಟು ಕೇಳಿದಳು ನಂದಿನಿ. ಗೌತಮ್ ಅಷ್ಟೊಂದು ಹೇಳ್ತಿರುವಾಗ ಅರ್ಥ ಮಾಡ್ಕೋಬೇಕಲ್ಲಮ್ಮ ಎಂದು ಸುಶೀಲಮ್ಮ ಹೇಳಿದಾಗ ಮುಖ ಚಿಕ್ಕದು ಮಾಡಿಕೊಂಡಳು ನಂದಿನಿ. ಸುಶೀಲಮ್ಮನಕ್ಕೂ, ನೀವಿಬ್ಬರು ಯಾವತ್ತಿಗೂ ಇದೇ ರೀತಿ ಸಂತೋಷವಾಗಿ ಇರಬೇಕು. ಇನ್ನ ನನಗೆ ಒಂದೇ ಒಂದು ಆಸೆ ಉಳಿದಿದೆ. ಆದಷ್ಟು ಬೇಗ ಒಂದು ಮಗುವನ್ನು ನನ್ನ ಕೈಯಲ್ಲಿ ಇಟ್ಟರೆ ಹಾಯಾಗಿ ಅವನನ್ನು ನೋಡಿಕೊಳ್ಳುತ್ತಾ ಈ ಶೇಷ ಜೀವನವನ್ನು ಕಳೆಯುತ್ತೇನೆ ಎಂದಳು. ಗೌತಮ್ ನಂದಿನಿಯ ಕಡೆ ನೋಡಿ ಕಣ್ಣೊಡಿದಾಗ ನಂದಿನಿ ಮೂತಿ ತಿರುಗಿಸಿಕೊಂಡು ಪಕ್ಕಕ್ಕೆ ತಿರುಗಿದಳು. ಸರಿ ಗ್ರಾನಿ, ನಾನಿನ್ನ ಹೋಗಿ ಬರ್ತೀನಿ, ಬ್ಲೆಸ್ ಮೀ ಎಂದು ಸುಶೀಲಮ್ಮ ಪ್ರತಾಪ್ರವರ ಪಾದಗಳಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಂಡು ಜೈರಾಮ್ರವರ ರೂಮಿಗೆ ಹೋಗಿ ಮಾತನಾಡುತ್ತಿರುವಾಗ ನಂದಿನಿ ಫಾಸ್ಟಾಗಿ ಫ್ರೆಶ್ ಆಗಿ ಬಂದಳು. ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರಿಗೂ ಬಾಯ್ ಹೇಳಿ ಹೊರಗಡೆ ಹೋದಾಗ ಅವನ ಜೊತೆ ಕಾರಿನ ಬಳಿ ಹೋದಳು ನಂದಿನಿ. ಓಯ್ ಹುಚ್ಚಿ, ನೀನು ಆ ರೀತಿ ಡಲ್ಲಾಗಿ ಇರಬೇಡವೆ, ನಿನ್ನ ಮುಖವನ್ನು ನೋಡಕ್ಕೆ ಆಗ್ತಿಲ್ಲ, ಸ್ವಲ್ಪ ನಗು ಎಂದು ಅವಳ ಸೊಂಟವನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ಗೌತಮ್, ಯಾರಾದರೂ ನೋಡ್ತಾರೆ ಎಂದು ದೂರ ಸರಿಯಲು ಹೋದ್ರೆ ಗೌತಮ್ ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು, ನೋಡಿದ್ರೆ ನೋಡಲಿ, ನನ್ನ ಹೆಂಡತಿಯನ್ನ ತಾನೇ ನಾನು ಹಿಡ್ಕೊಂಡಿದ್ದು ಎಂದನು ನಗುತ್ತಾ. ಸಾಕು ಬಿಡು ನಿನ್ನ ವೇಷಗಳು, ಹೋದ್ಮೇಲೆ ಫೋನ್ ಮಾಡು, ನನಗೆ ನೆನಪು ಬಂದಾಗ ಕಾಲ್ ಮಾಡ್ತೀನಿ, ಪಿಕ್ ಮಾಡಲಿಲ್ಲ ತಕ್ಷಣವೇ ಅಲ್ಲಿಗೆ ಬಂದ್ಬಿಡ್ತೀನಿ ಎಂದಳು. ಓಕೆ ಶ್ರೀಮತಿಯವರೇ ಎಂದು ನಗುತ್ತಾ ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟು, ಹುಷಾರಾಗಿರು, ಹೊರಗಡೆಗೆ ಬರಲೇಬೇಡ ಎಂದನು ಅವಳನ್ನ ಬಿಟ್ಟು. ಸರಿ ಎಂದು ತಲೆ ಆಡಿಸಿದಳು ನಂದಿನಿ.
ಗೌತಮ್ ಬಾಯಿ ಹೇಳಿ ಕಾರಿನಲ್ಲಿ ಹೊರಟನು. ಅವನು ಕಾಣಿಸುವಷ್ಟೊತ್ತು ನೋಡಿ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಒಳಗಡೆಗೆ ಹೋದಳು. ಲೇಟಾಗಿ ನಿದ್ದೆ ಎದ್ದ ಪ್ರದೀಪ್ ಪಕ್ಕಕ್ಕೆ ತಿರುಗಿ ನೋಡುವಷ್ಟರಲ್ಲಿ ನಿವೇದಿತಾ ಕಾಣಿಸಲಿಲ್ಲ. ಆಗಲೇ ಎದ್ಬಿಟ್ಲಾ ಅಂತ ಅಂದುಕೊಂಡು ಸ್ನಾನ ಮಾಡಿ ಕೆಳಗಡೆಗೆ ಬಂದನು. ಪೂಜೆ ಮಾಡಿ ಆಗ ತಾನೇ ಎಲ್ಲರಿಗೂ ಆರತಿ ಕೊಡುತ್ತಿದ್ದಳು. ಗ್ರೀನ್ ಕಲರ್ ಬಾರ್ಡರ್ ಇರುವ ಯೆಲ್ಲೋ ಕಲರ್ ಸೀರೆಯಲ್ಲಿ ಪದ್ಧತಿಯಾಗಿ ಕಾಣುತ್ತಿರುವ ಅವಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಆರತಿ ತೆಗೆದುಕೊಂಡನು. ಸ್ವಲ್ಪ ಹೊತ್ತಿಗೆ ಎಲ್ಲರಿಗೂ ಟಿಫನ್ ಬಡಿಸಿ ಪಕ್ಕಕ್ಕೆ ನಿಂತುಕೊಂಡಳು ನಿವೇದಿತಾ. ಅಮ್ಮ ನಿವೇದಿತಾ, ನೀನು ಬಂದು ಕುಳಿತುಕೋ ಎಂದಳು ಶಾರದಾ. ಪರವಾಗಿಲ್ಲ ಅತ್ತೆ, ನಾನು ಮತ್ತೆ ಊಟ ಮಾಡ್ತೀನಿ ಎಂದಳು ಮುಜುಗರದಿಂದ. ಅದೇನೂ ಆಗೋದಿಲ್ಲ, ಇಲ್ಲಿ ಬಂದು ಕುಳಿತುಕೋ ಎನ್ನುತ್ತಾ ನಿವೇದಿತಳ ಕೈ ಹಿಡಿದು ಪಕ್ಕದಲ್ಲಿ ಕುಳಿಸಿ ಬಡಿಸಿ ತಿನ್ನು ಎಂದಳು ಆತ್ಮೀಯತೆಯಿಂದ. ಸರಿ ಅತ್ತೆ ಎನ್ನುತ್ತಾ ನಿವೇದಿತಾ ತಲೆ ಆಡಿಸಿ ತಿನ್ನುವುದಕ್ಕೆ ಸ್ಟಾರ್ಟ್ ಮಾಡಿದಳು. ನಿವೇದಿತಳನ್ನ ಸೊಸೆಯಾಗಿ ಮಾಡಿಕೊಳ್ಳಬೇಕು ಅಂದ್ರೇನೆ ಕಸ್ಸು ಬುಸ್ಸು ಎನ್ನುತ್ತಿರುವ ಶಾರದಾ ಈಗ ನಿವೇದಿತಳನ್ನ ಪ್ರೀತಿಯಾಗಿ ನೋಡುತ್ತಿದ್ದರೆ ಪ್ರದೀಪ್ ಶಿವರಾಮ್ರವರು ಆಶ್ಚರ್ಯದಿಂದ ನೋಡಿದರು. ಇಬ್ಬರು ಮುಗುಳ್ನಗೆಯಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಗೌತಮ್ ತನ್ನ ಸ್ವಂತ ಮಗ ಅಂತ ನಿಜ ಗೊತ್ತಾದ ಮೇಲೆ ಶಾರದಾ ನಡವಳಿಕೆಯಲ್ಲಿ, ಆಲೋಚನೆಯಲ್ಲಿ ತುಂಬ ಬದಲಾವಣೆ ಬಂದಿತು. ಗೌತಮ್ನನ್ನು ಜೈರಾಮ್ರವರಿಗೆ ಕೊಟ್ಟಿದ್ದಕ್ಕೆ ಶಿವರಾಮ್ರವರ ಮೇಲೆ ಕೋಪವಿದ್ದರೂ ತಾನೇ ಗೌತಮ್ನನ್ನು ಮನೆಯಿಂದ ಹೊರಟು ಹೋಗುವ ಥರ ಮಾಡಿದ್ದಕ್ಕೆ ತುಂಬ ವೇದನೆ ಅನುಭವಿಸುತ್ತಿದ್ದಾಳೆ. ಗೌತಮ್ ದೂರವಾಗುವುದಕ್ಕೆ ಕಾರಣವಾದ ಆಗ ಇದ್ದ ಶಾರದಾಳ ಆ ಸ್ವಾರ್ಥ ಬುದ್ಧಿ, ಕೆಟ್ಟ ಪ್ರವರ್ತನೆ, ಕೆಟ್ಟ ಆಲೋಚನೆ ಈಗ ಎಲ್ಲ ನಿಧಾನವಾಗಿ ಕಡಿಮೆಯಾಗುತ್ತಾ ಎಲ್ಲರನ್ನೂ ಚೆನ್ನಾಗಿ ಮಾತನಾಡಿಸುತ್ತಾ ನಿಸ್ವಾರ್ಥಳಾದ ಹೊಸ ಶಾರದಳಾಗಿ ಬದಲಾಗುತ್ತಿದ್ದಾಳೆ. ಮಾತುಗಳು ಹೇಳಿಕೊಳ್ಳುತ್ತಾ ಟಿಫನ್ ಮುಗಿಸಿದರು. ಗುಡ್ ಮಾರ್ನಿಂಗ್ ಸರ್ ಎಂದು ರಘು ಒಳಗಡೆಗೆ ಬರುವುದನ್ನು ನೋಡಿ ಮಾರ್ನಿಂಗ್ ರಘು ಎನ್ನುತ್ತಾ ಎದುರು ಹೋದರು ಶಿವರಾಮ್ರವರು. ಇಬ್ಬರೂ ಸೋಫಾದಲ್ಲಿ ಕುಳಿತುಕೊಂಡರು. ಸೀತಮ್ಮ ಕಾಫಿ ಕೊಟ್ಟಳು. ಹೇಳಿ ಸರ್, ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಿ, ಏನಾದರೂ ಪ್ರಾಬ್ಲಮ್ ಎಂದು ಕೇಳಿದನು ರಘು ಕಾಫಿ ಕುಡಿಯುತ್ತಾ. ಗೌತಮ್ ಕೆಲವು ದಿನಗಳಲ್ಲಿ ಫ್ಯಾಕ್ಟರಿ ಓಪನ್ ಮಾಡುವ ವಿಷಯ ನಿನಗೂ ಗೊತ್ತೇ ಇರುತ್ತದೆ ಎಂದು ಶಿವರಾಮ್ರವರು ಹೇಳಿದಾಗ, ಹಾ ಗೊತ್ತು ಸರ್, ಓಪನಿಂಗ್ ದಿನ ಡಿಪಾರ್ಟ್ಮೆಂಟ್ನಿಂದ ಸೆಕ್ಯೂರಿಟಿ ಪ್ರೊವೈಡ್ ಮಾಡ್ತಿದ್ದೀವಿ ಎಂದನು ರಘು. ಶಿವರಾಮ್ರವರು ಕಾಫಿ ಕುಡಿದು ಪಕ್ಕಕ್ಕಿಡುತ್ತಾ, ಆ MLA ಜೈಲಲ್ಲಿ ಇದ್ದೂ ಸಹ ಗೌತಮ್ ಮೇಲೆ ಅಟ್ಯಾಕ್ ಮಾಡಿಸುತ್ತಿದ್ದಾನೆ. ಫ್ಯಾಕ್ಟರಿ ಓಪನಿಂಗ್ ಅಂದರೆ ಅವನು ಸೈಲೆಂಟಾಗಿ ಇರ್ತಾನೆ ಅಂತ ನನಗೆ ಅನಿಸುತ್ತಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಗೌತಮ್ನನ್ನು ಡಿಸ್ಟರ್ಬ್ ಮಾಡಲು ನೋಡುತ್ತಾನೆ. ಅದಕ್ಕೆ ಇನ್ಮೇಲೆ ಅವನಿಂದ ಗೌತಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗದೆ ನೋಡಿಕೊಳ್ಳಬೇಕು ಎಂದರು.
ಅಂದರೆ ಏನ್ ಮಾಡೋಣ ಅಂತ ಸರ್, ಸಾಯಿಸಬಿಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀರಾ ಎಂದು ಹೇಳಿದ ತಕ್ಷಣ, ನೋ ನೋ ನೋ, ಅದರಿಂದ ಎಲ್ಲರ ದೃಷ್ಟಿ ಗೌತಮ್ ಮೇಲೇನೇ ಇರುತ್ತದೆ. ಅದು ಗೌತಮ್ ಕೆರಿಯರ್ಗೆ ಒಳ್ಳೆಯದಲ್ಲ. ಅವನು ಸಾಯಬಾರದು, ಆದರೆ ಬದುಕಿರುವ ಶವದ ಥರ ಇರಬೇಕು ಎಂದರು ಶಿವರಾಮ್ರವರು. ರಘು ಅರ್ಥವಾಗದ ಥರ ನೋಡುತ್ತಿದ್ದರೆ ಅವನಿಗೆ ಮತಿ ಸ್ಥೀಮತ ಇಲ್ಲದೆ ಇರುವ ಥರ ಮಾಡಬೇಕು. ಆಗ ಅವನಿಗೆ ಏನೂ ನೆನಪಿರುವುದಿಲ್ಲ. ಆದ್ದರಿಂದ ಗೌತಮ್ ತಂಟೆಗೆ ಬರುವುದಿಲ್ಲ ಎಂದರು ಶಿವರಾಮ್ರವರು. ಗುಡ್ ಐಡಿಯಾ ಸರ್, ಬಟ್ ನಾವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಲು ಸಾಧ್ಯ ಎಂದು ತನ್ನ ಡೌಟನ್ನು ಕೇಳಿದನು ರಘು. ನನ್ನ ಬಳಿ ಪ್ಲ್ಯಾನ್ ಇದೆ. ಅವನಿಗೆ ಏನಾದರೂ ಬಂದು ಹೆಲ್ತ್ ಅಪ್ಸೆಟ್ ಆಗೋ ಥರ ಮಾಡಿದ್ರೆ ಅವನಿಗೆ ಟ್ರೀಟ್ಮೆಂಟ್ ಮಾಡುವುದಕ್ಕೆ ನಾನು ಮಾತನಾಡಿದ ಡಾಕ್ಟರ್ ಬರುತ್ತಾನೆ. ಡೈಲಿ ಹೈ ಡೋಸೇಜ್ ಟ್ರೀಟ್ಮೆಂಟ್ನ ಜೊತೆಗೆ ಇಂಜೆಕ್ಷನ್ಸ್ ಕೊಟ್ಟರೆ ಒಂದೆರಡು ವಾರಗಳಲ್ಲಿ ಎಲ್ಲ ಮರೆತು ಹೋಗಿ ಹುಚ್ಚನ ಥರ ತಯಾರಾಗುತ್ತಾನೆ. ಬಟ್ ಇದೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಾದರೆ ನೀನು ನನಗೆ ಹೆಲ್ಪ್ ಮಾಡಬೇಕು ಎಂದರು. ತಪ್ಪದೇ ಸರ್, ಗೌತಮ್ ಸರ್ ಅಂತಹ ಒಳ್ಳೆಯ ವ್ಯಕ್ತಿಗೋಸ್ಕರ ಒಬ್ಬ ಕೆಟ್ಟ ಮನುಷ್ಯನನ್ನು ಹುಚ್ಚನನ್ನಾಗಿ ಮಾಡುವುದೇ ಅಲ್ಲ ಸರ್. ಸಾಯಿಸಿಬಿಡು ಅಂದರು ಸಂತೋಷವಾಗಿ ಸಾಯಿಸಿಬಿಡ್ತೀನಿ ಎಂದನು ರಘು. Thanks Raghu, ನೀನು ಜೈಲಿನಲ್ಲಿ ಎಲ್ಲ ಸೆಟ್ ಮಾಡಿ ನನಗೆ ಇನ್ಫಾರ್ಮ್ ಮಾಡು. ನಾನು ಡಾಕ್ಟರ್ನನ್ನು ಕಳಿಸುತ್ತೇನೆ. ಯಾರಿಗೂ ಅನುಮಾನ ಬರಬಾರದು, ಗೌತಮ್ಗೂ ಸಹ ಗೊತ್ತಾಗಲೇಬಾರದು ಎಂದು ಶಿವರಾಮ್ರವರು ಹೇಳಿದಾಗ, ನೀವು ಗ್ರೇಟ್ ಸರ್, ತಮ್ಮನ ಮಗನ ಕ್ಷೇಮವಾಗಿ ಇರಬೇಕೆಂದು ಇಷ್ಟೆಲ್ಲ ತಾಪತ್ರಯ ಬೀಳುತ್ತಿದ್ದೀರಾ ಎಂದನು ನಗುತ್ತಾ. ಶಿವರಾಮ್ರವರು ಮುಗುಳ್ನಕ್ಕರು. ಓಕೆ ಸರ್, ನಾನು ಅಲ್ಲಿಗೆ ಹೋದ್ಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಹೊರಟು ಹೋದನು ರಘು. ರಘು ಹೋದ್ಮೇಲೆ ಪ್ರದೀಪ್ ಶಿವರಾಮ್ರವರ ಬಳಿ ಬಂದನು. ಡ್ಯಾಡ್, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದನು. No Pradeep, Gautam factory opening ಇದೆ ಅಲ್ವಾ, ಆ ಸೆಕ್ಯೂರಿಟಿಯ ಬಗ್ಗೆ ಡಿಸ್ಕಸ್ ಮಾಡಿದೆ ಎಂದರು. ಶಿವರಾಮ್ರವರು ಸೋಫಾದ ಮೇಲಿಂದ ಎದ್ದೇಳುತ್ತಾ ಓಕೆ ಡ್ಯಾಡ್ ಎಂದನು. ಶಿವರಾಮ್ರವರು ಆಫೀಸಿಗೆ ಹೊರಟ ನಂತರ, ಅಮ್ಮ ನಾನು ಮತ್ತೆ ಬರ್ತೀನಿ ಎಂದು ಪ್ರದೀಪ್ ಹೊರಗಡೆ ಹೋಗುತ್ತಿದ್ದರೆ, ಎಲ್ಲಿಗಪ್ಪ ಹೋಗೋದು, ಹೊಸ ಮದುವೆಯ ಗಂಡು, ಈಗಲೇ ಎಲ್ಲಿಗೂ ಹೋಗಬಾರದು, ಇನ್ನು ಒಂದೆರಡು ದಿನಗಳ ನಂತರ ಎಲ್ಲಿಗೆ ಬೇಕಾದರೂ ಹೋಗಿಯಂತೆ ಎಂದಳು ಶಾರದಾ. ಮಾ, ಜಸ್ಟ್ 1 ಅವರ್ ಬಂದ್ಬಿಡ್ತೀನಿ ಎನ್ನುತ್ತಾ ಫಾಸ್ಟಾಗಿ ಹೊರಗಡೆ ಹೋಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು Pradeep. Hello sir, may I come in ಎನ್ನುವ ಮಾತುಗಳು ಕೇಳಿಸಿ ಈ ಸ್ವರ ಎಲ್ಲೋ ಕೇಳಿದಂಗಿದೆ ಎಂದು ತಲೆ ತಿರುಗಿಸಿ ನೋಡಿದನು ಶಶಿ. ಎದುರಿಗೆ ನಗುತ್ತಿರುವ ಪ್ರಿಯ ಕಾಣಿಸುವಷ್ಟರಲ್ಲಿ ಆಶ್ಚರ್ಯ ಬೀಳುತ್ತಾ, ನೀನೇನೆ ಇಲ್ಲಿ ಎಂದು ಕೇಳಿದನು.
ನಮ್ಮ ಅಣ್ಣನ ಆಫೀಸಿಗೆ ನಾನು ಬರಬಾರ್ದಾ ಏನು ಅಂತ ಹೇಳುತ್ತಾ ಶಶಿಯನ್ನ ತಳ್ಳಿಕೊಂಡು ಬಂದು ಶಶಿ ಚೇರಿನಲ್ಲಿ ಕುಳಿತುಕೊಂಡಳು. ಅಮ್ಮೋ, ಅಮ್ಮಯ್ಯನವರಿಗೆ ಧೈರ್ಯ ಚೆನ್ನಾಗಿಯೇ ಬಂದಿದೆ ಎಂದು ಹೇಳುವಷ್ಟರಲ್ಲಿ ಅಣ್ಣ ಆಫೀಸಿನಲ್ಲಿ ಇಲ್ಲ, ಅದಕ್ಕೆ ಈ ರೀತಿ ಇದ್ದೇನೆ ಎಂದಳು. ಸರಿ, ಕಾಫಿನಾ ಟೀನಾ ಎಂದು ಶಶಿ ಕೇಳುವಷ್ಟರಲ್ಲಿ, ಅಬ್ಬೋ, ಮರ್ಯಾದೆಗಳು ಚೆನ್ನಾಗಿಯೇ ಮಾಡುತ್ತಿದ್ದೀಯೇ ಎಂದಳು ನಗುತ್ತಾ. ಅಂದರೆ ಈಗ ನೀವು ನಮ್ಮ ಅತಿಥಿಗಳು ಅಲ್ವಾ, ಅದಕ್ಕೆ ಎಂದನು ಅವಳ ಹತ್ತಿರಕ್ಕೆ ಜರುಗುತ್ತಾ. ಹೋಯ್, ದೂರ ದೂರ ಎಂದು ನಗುತ್ತಾ ಅವನನ್ನು ತಳ್ಳಿದಳು. ಕಾಫಿ ಆರ್ಡರ್ ಮಾಡಿ ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸರಿ, ನಾನಿನ್ನ ಹೊರಡ್ತೀನಿ ಎಂದು ಪ್ರಿಯಾ ಎದ್ದು ಡೋರ್ ತೆಗೆದಾಗ ಎದುರಿಗೆ ಪ್ರದೀಪ್ ಕಾಣಿಸುವಷ್ಟರಲ್ಲಿ ಪ್ರಿಯಾ ಬೆಚ್ಚಿಬಿದ್ದು ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಾ ಗಾಬರಿಯಿಂದ ಶಶಿ ಕಡೆ ನೋಡಿದಳು. ಪ್ರದೀಪ್ ನನ್ನ ಆಫೀಸಿನಲ್ಲಿ ನೋಡಿ ಶಾಕ್ ಆದನು ಶಶಿ. ಪ್ರದೀಪ್ ತನ್ನನ್ನು ಒಡೆದಿದ್ದು ಕಣ್ಣ ಮುಂದೆ ಬಂದು ಶಶಿಗೆ ಟೆನ್ಷನ್ ಮೊದಲಾಯಿತು. ಇಬ್ಬರಿಗೂ ಶಾಕ್ ಕೊಡುತ್ತಾ ಸ್ಮೈಲ್ ಕೊಟ್ಟನು ಪ್ರದೀಪ್. ಶಶಿ ಪ್ರಿಯಾ ಅಯೋಮಯವಾಗಿ ನೋಡುತ್ತಿರುವಾಗಲೇ ನಗುತ್ತಾ ಬಂದು ಶಶಿಯನ್ನ ಹಗ್ ಮಾಡಿಕೊಂಡನು ಪ್ರದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.